ಈಗ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ನಾಡು ಕಂಡಂತಹ ಶ್ರೇಷ್ಠ ನಾಯಕರ ಪೈಕಿ ಒಬ್ಬರಾಗಿ, ಧೀಮಂತ ನಾಯಕರ ಪೈಕಿ ಒಬ್ಬರಾಗಿ, ಸಚಿವರಾಗಿ, ಶಾಸಕರಾಗಿ, ಸಂಸದರಾಗಿ, ಕೇಂದ್ರ ಸಚಿವರಾಗಿ, ಜೊತೆಗೆ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿ ಸುದೀರ್ಘ ಐವತ್ತು ವರ್ಷದ ರಾಜಕೀಯದ ಸೇವೆ ಸಲ್ಲಿಸಿರುವಂತಹ ದಿವಂಗತ ಬಿ ರಾಚಯ್ಯನವರ ಸ್ಮರಣಾರ್ಥವಾಗಿ ನಿರ್ಮಿಸಿರುವಂತಹ ಸ್ಮಾರಕ ಭವನದ ಉದ್ಘಾಟನೆಯನ್ನು ನೆರವೇರಿಸಿ ಇದೀಗ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ.
ಅಂಕಲ್ ಬಗ್ಗಿ ಬಗ್ಗಿ ಬಗ್ಗಿ
ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ Siddaramaiah ಅವರು. ನಾವೆಲ್ಲರೂ ಅಭಿಮಾನದ ಚಪ್ಪಾಳೆಯ ಜೊತೆಗೆ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳೋಣ. ನೀವೆಲ್ಲರ ಜೋರಾದ ಚಪ್ಪಾಳೆಯ ಸದ್ದು ಕೇಳಿ ಬರಲಿ. ಇದೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ Siddaramaiah ಅವರು ಹಾಗೂ ವಿವಿಧ ಇಲಾಖೆಯ ಸಚಿವರು ಮತ್ತು ಅನೇಕ ಶಾಸಕರು ಹಾಗೂ ಚಾಮರಾಜನಗರ ಜಿಲ್ಲಾಡಳಿತದ ಅಧಿಕಾರಿಗಳು ಇವರೆಲ್ಲರೂ ವೇದಿಕೆಗೆ ಬರ್ತಿದ್ದಾರೆ. ಸಂಸದರಾಗಿ, ಶಾಸಕರಾಗಿ, ಸಚಿವರಾಗಿ, ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದಂತಹ ದಿವಂಗತ ಬಿ ರಾಚಯ್ಯನವರ ಸ್ಮಾರಕ ಉದ್ಘಾಟನಾ ಸಮಾರಂಭಕ್ಕೆ ಇದೀಗ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ Siddaramaiah ನವರು. ಬಂಧುಗಳೇ, ಕರ್ನಾಟಕದ ಕೀರ್ತಿ ಕಳಸಕ್ಕೆ ಪ್ರಾಕೃತಿಕ ಸೌಂದರ್ಯದ ಗರಿಯನ್ನು ಇಟ್ಟು ನದಿ ಜಲಪಾತಗಳ ಸೌಂದರ್ಯದ ಜೊತೆಗೆ ಅರಣ್ಯ ತಾಣಗಳ ಸುಂದರತೆಯ ಜೊತೆಗೆ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುವಂತಹ ವಿಶೇಷವಾದ ಜಿಲ್ಲೆ, ಹುಲಿಗಳ ನಾಡು ಚೆಲುವ ಚಾಮರಾಜನಗರ. ಚೆಲುವ ಚಾಮರಾಜನಗರದಲ್ಲಿ ಇಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೇವೆ. ಮಾಜಿ ರಾಜ್ಯಪಾಲರ.